ಯಾರ ವಿರುದ್ಧ ಅಲ್ಲ, ನಾವು ಭಾರತ ಮಾತೆಯ ಮಕ್ಕಳು, ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ರು, ಹಿಂದೂಗಳು, ನಾವೆಲ್ಲ ಒಂದೇ, ಎಲ್ಲ ಒಂದೇ. ನಾವು ಈ ಹೋರಾಟ ಕೇವಲ ಭಯೋತ್ಪಾದನೆ ವಿರುದ್ಧ ಹೋರಾಟ. ಯಾವ ನಮ್ಮ ಸ್ವದೇಶಿ ಯಾವ ನಮ್ಮ ಸ್ವದೇಶಿ ವಿಮಾನಗಳು ಈ ಪಾಪಿ ಪಾಕಿಸ್ತಾನ ಡ್ರೋನ್ ಏನು ಅಮೆರಿಕದ ಗುಂಪು ಯುದ್ಧ ನಿಲ್ಲಿಸುವಂತೇಳಿ ಅವರ ಅಧಿಕಾರಿಗಳು ನಮ್ಮ ಭಾರತದ ಯೋಧರಿಗೆ ಕಾಲಿಡುವ ಯುದ್ಧವನ್ನು ನಿಲ್ಲಿಸುವಂತೇಳಿ ಹತ್ತನೇ ತಾರೀಕು, ಮೇ ಹತ್ತನೇ ತಾರೀಕು ಅದೇ ರಾತ್ರಿ ಮೇ ಹತ್ತರ ರಾತ್ರಿ ಅವರು ಯಾವ ಪಾಪಿ ಪಾಕಿಸ್ತಾನದ ಯೋಧರು ನಮ್ಮ ಭಾರತೀಯರ ಮೇಲೆ ಡ್ರೋನ್ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಆದ್ರೆ MiG twenty nine, S four hundred ಮತ್ತು ಬ್ರಹ್ಮೋಸ್ ಏನು ನಮ್ಮ ವಿಮಾನಗಳು ಸಶಕ್ತವಾಗಿದ್ದಾವೆ. ಈ ಪಾಪಿ ಪಾಕಿಸ್ತಾನಕ್ಕೆ ಅವರ ಡ್ರೋನ್ಗಳನ್ನು ಒದಗಿಸಿದ ಕೀರ್ತಿ ನಮ್ಮ ಭಾರತೀಯ ಯೋಧರಿಗೆ ಸಲ್ಲುತ್ತೆ ಬಂಧುಗಳೇ, ಭಾರತೀಯ ಯೋಧರಿಗೆ ಸಲ್ಲುತ್ತೆ. ಅದಕ್ಕೋಸ್ಕರ ನಾವು ತಿರಂಗ ಯಾತ್ರೆಯನ್ನು ಮಾಡ್ತಿದ್ದೀವಿ. ನಮ್ಮ ಹೋರಾಟ ಭಾರತದ ಅಮಾಯಕರ ಮೇಲೆ ದಾಳಿ ಮಾಡಿದ್ರು ಯಾವುದೇ ಉಗ್ರಗಾಮಿಗಳು ಉಗ್ರಗಾಮಿಗಳ ವಿರುದ್ಧ ಹೋರಾಟ. ನಮ್ಮ ಹೋರಾಟ ಪಾಕಿಸ್ತಾನ ಸೈನಿಕರ ಮೇಲೆ ಹೋರಾಟ ಅಲ್ಲ, ಪಾಕಿಸ್ತಾನದ ನಾಗರಿಕರ ಮೇಲೆ ಅಲ್ಲ. ನಮ್ಮ ಹೋರಾಟ ನಮ್ಮ ಹೋರಾಟ ಪಾಪಿ ಪಾಕಿಸ್ತಾನದ ಉಗ್ರಗಾಮಿಗಳ ಮೇಲೆ ನಮ್ಮ ಯೋಧರು ಸಶಕ್ತವಾಗಿದ್ದಾರೆ. ನಮ್ಮ ಯೋಧರ ತಾಳ್ಮೆಯನ್ನು ಪರೀಕ್ಷೆ ಮಾಡಿದರೆ ಹುಷಾರು ತಿಳ್ಕೊಂಡಿದ್ದೀವಿ ಬಂಧುಗಳೇ. ಇವತ್ತು ಕೆಲವು ನಕಲಿ ಹಿಂದೂವಾದಿಗಳು ಕೆಲವು ನಕಲಿ ಹಿಂದೂವಾದಿಗಳು ಅನಗತ್ಯವಾಗಿ ನರೇಂದ್ರ ಮೋದಿ ಅವರು ಟೀಕೆ ಮಾಡ್ತಾರೆ. ಏ ನರೇಂದ್ರ ಮೋದಿ ಬಿಜೆಪಿ ಓಟ್ ಹಾಕಿ ಅಂತ ಹೇಳಿದಾರ? ಹೇಳಿದಾರ? ಹೇಳಿಲ್ಲ. ಯಾವ ಪಾಪಿ ಪಾಕಿಸ್ತಾನದ ಭಯೋತ್ಪಾದಕರು ನಮ್ಮ ಯೋಧರು ನಮ್ಮ ಯೋಧರ ಮೇಲೆ ಹತ್ಯೆ ಮಾಡೋ ಪ್ರಯತ್ನ, ದಾಳಿ ಮಾಡೋ ಪ್ರಯತ್ನ ಮಾಡಿದ್ರು. ಅದಕ್ಕೋಸ್ಕರ ನಮ್ಮ ದಾಳಿ ಮುಂದುವರಿತು. ಈ ತಿರಂಗ ಯಾತ್ರೆ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಮಳೆ ಬರ್ತಾ ಇದೆ, ನಮ್ಮನ್ನ ಪರೀಕ್ಷೆ ಮಾಡ್ತಾ ತಾಳ್ಮೆ ಪರೀಕ್ಷೆ ಮಾಡ್ತದೆ. ಇವತ್ತು ಈ ಭಾಗದ ಸಾಸವಳ್ಳಿ ಭಾಗದ ಗೌರವದ ಎಲ್ಲ ಮುಖಂಡರಿಗೂ, ರಾಷ್ಟ್ರಭಕ್ತರಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಕಾಲೇಜಿನ ಎಡಿಎಸ್ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಮ್ಮ ಸರ್ಕಾರಿ ಕೆಪಿಎಸ್ಸಿ ಪ್ರೌಢಶಾಲೆ ಮತ್ತು ಪಿಯುಸಿ ಪದವಿ ಪದವಿ ಪೂರ್ವ ಕಾಲೇಜಿನ ಮಕ್ಕಳು, ಉಪನ್ಯಾಸಕರು ಬಂದರೆ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಿದ್ದೀನಿ. ಇವತ್ತು ಹೇಳ್ತೀನಿ, ಸಾಸವಳ್ಳಿ ನೋಡಿ ಮಳೆ ಕಡಿಮೆ ಆಗ್ತದೆ. ಸಾಸವಳ್ಳಿ ಭಾಗದಲ್ಲಿ ತಿರಂಗ ಯಾತ್ರೆ ಅತ್ಯಂತ ಯಶಸ್ವಿಯಾಗಿದೆ. ನಿಮಗೆ ಬರೀ ಮಕ್ಕಳ.